ನೋಡಿ, ಆಲ್ಮೋಸ್ಟ್ ಇಲ್ಲಿಂದ ಶುರುವಾಗುತ್ತೆ ದೇವಸ್ಥಾನ. ಈ ಸರೌಂಡಿಂಗು, ಈ ರೋಡ್ ಎಡ್ಜು ಕಾಣುತ್ತಲ್ಲ ಅಲ್ಲಿವರೆಗೆ ನಾವು ಅಲ್ಲಿಂದ ಬಂದಿದ್ದೀವಿ. ಈಗ ಜೂಮ್ ಮಾಡಿದ್ರೆ ಕ್ಲಾರಿಟಿ ಹೋಗ್ಬಿಡುತ್ತೆ.
ಜೂಮ್ ಮಾಡು, ಜೂಮ್ ಮಾಡು. ಏನು ಕ್ಲಾರಿಟಿ ಬಂದಿದೆ?
ಇಲ್ಲಿವರೆಗಿದೆ ಆ ಎಂಟ್ರೆನ್ಸ್ ಟರ್ನ್ ಥರ ಕಾಣೋದು, ಅಲ್ಲಿಂದ ಇದೆ.
ನಾನು ಮಾಡ್ತೀನಿ.
ನಿಮ್ದು ಬಿಡ ಪಿಕ್ಸಲ್, ಗೂಗಲ್ ಪಿಕ್ಸು. ದುಡ್ಡಿರೋರು ಏನು ಮಾಡೋದು? ಏನಾದ್ರು ಡೊನೇಟ್ ಮಾಡ್ತೀರಾ ನೋಡಿದ್ರೆ ನಿಮ್ಮನ್ನೆಲ್ಲ ನಂಬ್ಕೊಂಡು ನಾನು ಇಷ್ಟು ವರ್ಷ ಯೂಟ್ಯೂಬ್ ಚಾನಲ್ ನಡೆಸಿದೆ ಕಷ್ಟದಲ್ಲಿ. ಕೇಳ್ಕೊಳ್ಳಿ, ಕಾಡಿನ ಸೌಂಡು, ಪಕ್ಷಿಗಳ ಕಲರವ. ಹೋಗೋಣ, ಹೇಗೆ ಹೊಳೆಗೆ ಆಚೆ ಹೋಗುತ್ತಾನೆ?
ಆಚೆ ಎಷ್ಟು ದೂರ ಇದೆ?
ಏ ನೀನೊಂದು ಹೇಳಿದೆಯಲ್ಲ ಆಂಜನೇಯ ಅಂತಾರ ಅಂತ, ನಾನು ಆ ಥರ ಆಂಜನೇಯ ನೋಡಿದ್ದೀನಿ ಶೃಂಗೇರಿ ಮಠದ ಕಂಬದಲ್ಲಿ.
ಆಂಜನೇಯ ಅಂತ ಅನ್ಸ್ಲಿಲ್ಲ ನನಗೆ.
ನಂಗೂ ಅನಿಸ್ಲಿಲ್ಲ, ಬಟ್ ಆ ಥರದೊಂದು ಆಂಜನೇಯ ನೋಡಿದ್ದೀನಿ ಹಿಂಗಂತಿರೋದು.
ಇವನು ಹೇಳಿದ್ದು ಭಜನೆ ಮಾಡ್ತಿರೋ ಆಂಜನೇಯ ಅಂತ ಇವನು ಹೇಳಿದ್ದು, ಭಜನೆ ಮಾಡ್ತಿರೋ ಆಂಜನೇಯ ಅಂತ ಇವನು ಹೇಳಿದ್ದು.
ಹಾಂ ಹೌದು, ತಟ್ಟದ ಅಲ್ಲ, ಅದು ಆ ಥರದೊಂದು ವಿಗ್ರಹ ನನ್ನ ಮಠದಲ್ಲಿ ಶನೇಶ್ವರ ದೇವಸ್ಥಾನ, ಇದು ವಿದ್ಯಾಶಂಕರ ದೇವಸ್ಥಾನ ಸುತ್ತೋಡಿ ಇದೆ, ಹಿಂಗೆಲ್ಲ ಮಾಡ್ತಿರೋದಿದೆ.
ಹಿಂಗೆ ತಾಳ ಇಟ್ಕೊಂಡು. ಬಟ್ ಹೆಚ್ಚಿನ ಪಕ್ಷ ಹೆಚ್ಚಿನ ಪಕ್ಷ ಅದೇ ನಮಸ್ಕಾರ ಮಾಡೋದು ಚಿತ್ರ ತೋರಿಸ್ತಾರೆ ನೋಡು. ಇಲ್ಲಿ ನಿಂತು ನಮಸ್ಕಾರ.
ಅದು ಒಂದು ಲೇಡಿ ಲೇಡಿ ನೋಡ್ದಂಗೆ ಅದೊಂದು ಒಂದು ಹುಡಿ.
ಸ್ಕರ್ಟ್ ಇದೆ ಕೆಳಗಡೆ
ಹೌದು ಹೌದು, ಕಂಪ್ಲೀಟ್ ಸ್ಕರ್ಟ್ ಗಿಟ್ ಎಲ್ಲ ಹಾಕೊಂಡಂಗಿದೆ
ನೋಡ, ಕಲ್ಲು ನೋಡು, ಪೆಟ್ಟು ಉಳಿ ಪೆಟ್ಟು ಜಾಯಿನ್ ಕಲ್ಲು
ನೋಡಿದೆ. ಹೌದು,
ಇದು. ಹ್ಮ್ ಏನೋ ಒಂದು ದೊಡ್ಡ ಕಥೆ ಇದೆ.
ಏನೋ ಒಂದಿದೆ, ದೊಡ್ಡ ಕತೆ ಇದೆ, ಸಣ್ಣ ಕತೆ ಇದೆ, ಗೊತ್ತಿಲ್ಲ. ಈಗ ನಾವು ಹೊಳೆ ಹತ್ರ ಹೋಗ್ತಾ ಇದೀವಿ.
ಅಜ್ಜಿ ಅಜ್ಜ ಇರತ್ತೆ ಕೇಳಿದ್ರೆ.
ಇಲ್ಲಿರೋರು ಯಾರಿಗೂ ಸರಿ ಗೊತ್ತೇ ಇಲ್ಲ ಊರ್ನವರಿಗೆ.
ಹೌದು ಹೌದು ಹೌದು.
ವಿಷಯ ಆಗಿರೋದು ಒಂದೇ ಅದೀಗ ಅಲ್ಲ ಸಂಖ್ಯೆ.
ಕ್ಯೂರಿಯಾಸಿಟಿನೇ ಇಲ್ಲ ಯಾರಿಗೂ. ಆ ಏನೋ ಇತ್ತು ಅಷ್ಟೇ ಎಲ್ಲ ಹೋಗೋಣ.
ಮತ್ತೆ ಎಷ್ಟೋ ಜನ ಇಲ್ಲಿರೋ ಕೆಲ ಕಲ್ಲುಗಳೆಲ್ಲ ಇದೆಯಲ್ಲ, ಅದೆಲ್ಲ ಎತ್ಕೊ
ಹ್ಮ್
ದಾರಿನಾರು ತೋರಿಸ್ಕೊಂಡು ಮಾತಾಡೋಣ.
ಆಯ್ತಾ, ಕೇಳಿಲಿ, ಕೆಲ ಕಲ್ಲುಗಳನ್ನೆಲ್ಲ ಕಿತ್ಕೊಂಡು ಹೋಗಿ ಮನೆಗೆ ಅಂತ ಯೂಸ್ ಮಾಡ್ಕೊಂಡಿದ್ರಂತೆ.
ಹ್ಮ್ ಹ್ಮ್
ಆಮೇಲೆ ಅದೇನೋ ಆಯ್ತು ಅಂತ ಹೇಳಿ ವಾಪಸ್ ತಂದಾಗ ಈಗ ಬರ್ಬೇಕಾದ್ರೆ ಅಷ್ಟು ಕಾಣ್ತಿಲ್ಲ. ಅವ್ರು ಮುಂಚೆ ಇತ್ತಲ್ಲ,
ಹ್ಮ್ ಹ್ಮ್.
ಎಂತಾಗಿದೆ ಆಗ್ತಿದೆಯಲ್ಲ,
ಹಿಂಗೆ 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 ನೆಲ
ಅದು ಹಂಗಾಗ್ಲಿ. ಆಡಿಯನ್ಸು ತಲೆ ಎಲ್ಲ ತಿರ್ಸ್ಕೊಂಡು ನೋಡ್ತಾರೆ, ನೋಡಿ ಇದು ಕಾಡ್ದನ ಕಾಡ್ದನ ಮಲೆನಾಡು ಗಿಡ್ಡ
ಮತ್ತೆ ಎಲ್ಲ ಆದ್ಮೇಲೆ ಒಂಚೂರು ಸ್ಟೆಬಿಲೈಸ್ ಮಾಡಿಬಿಡು.
ರೆಂಡ್ರಿಗೆ ಬಿಡ್ಲಾ? ಏ ಸ್ಟೆಬಿಲೈಸ್ ಮಾಡ್ರೆ ಕೆಲವು ಸರಿ ಝೂಮ್ ಆಗುತ್ತೆ ಕಣ, ಝೂಮ್ ಝೂಮ್ ಆದಂಗೆ ಆಗ್ಬಿಡುತ್ತೆ.
ಯಾವ
ನೀನು ಗೂಗಲ್ ಫೋಟೋಸಲ್ಲಿ ಮಾಡು ಸಾಕು.
ಹಂಗೆ ಬೇರೆ ಇದೆಯಾ
ಹ್ಞೂ
ನೋಡಿ, ಇಲ್ಲೆಲ್ಲ ಏನೋ ಇದೆ.
ಬಳಕೆ.
ಕಾಲಿಗೇನೋ ಪೆಟ್ಟಾದಂಗೆ ಆಗ್ತಿದೆ ಮಾರೆ. ನೋಡಿ ಒಬ್ಬ ಆರ್ ಬಿ ಐ ಬ್ಯಾಂಕ್.